ನಮಸ್ಕಾರ, ನನ್ನ ಹೆಸರು ಗಣೇಶ್ ಕುಮಾರ್ ಶರ್ಮಾ ಎಂ. ನಾನು ಎರಡು ಸಾವಿರ ಎಂಟರಿಂದ ರಕ್ತದಾನ ಮಾಡಲು ಶುರು ಮಾಡಿದೆ. ನನಗೆ ಎರಡು ಸಾವಿರ ಹದಿನಾರರಲ್ಲಿ ಆಕ್ಸಿಡೆಂಟ್ ಆಗಿ ಒಂದು ಕಾಲು ಕಟ್ ಮಾಡಿದರು. ಆಮೇಲೆ ಮೂರು ವರ್ಷಗಳ ಕಾಲ ಹಾಸಿಗೆಯಿಂದ ಕೆಳಗೂ ಇಳಿಯಲೇ ಇಲ್ಲ. ಅಮ್ಮ ಐದು ಲಕ್ಷ ಸಾಲ ಮಾಡಿ ನನ್ನನ್ನು ಉಳಿಸಿಕೊಂಡ್ರು. ಸಾಲ ತೀರಿಸುವ ಹೊಣೆ ನನ್ನ ಮೇಲಿದೆ. ಆದರೂ ಏನಾದರೂ ಸಮಾಜ ಸೇವೆ ಮಾಡಬೇಕಂತ ಆಸೆ, ಉತ್ಸಾಹ ಆಗ ಪುನಃ ರಕ್ತದಾನ ಮಾಡಲು ಪ್ರಾರಂಭಿಸ್ತೇನೆ. ಅದಕ್ಕೆ ಮುಖ್ಯ ಕಾರಣ ಏನಂದರೆ, ನಾನು ಹಾಸ್ಪಿಟಲ್ ಅಲ್ಲಿ ಇದ್ದಾಗ ನನಗೆ ಒಂದು ಬಾಟಲ್ ರಕ್ತ ಬೇಕಾಗಿತ್ತು. ಆಗ ಯಾರು ಕೂಡ ನನಗೆ ರಕ್ತದಾನ ಮಾಡಲಿಲ್ಲ. ಅಮ್ಮ ಆಗ ದುಡ್ಡು ಕೊಟ್ಟು ಒಂದು ಬಾಟಲ್ ರಕ್ತ ತಂದಿದ್ರು. ಅದರಿಂದ ನನ್ನ ಥರ ಹಾಸ್ಪಿಟಲಲ್ಲಿ ದುಡ್ಡು ಕೊಟ್ಟು ರಕ್ತ ತಗೊಳ್ಳೋಕ್ಕೆ ಆಗದೆ, ಬದುಕೋಕ್ಕೆ ಆಗದೆ ಒದ್ದಾಡ್ತಿರುವವರು ತುಂಬ ಜನ ಇರ್ತಾರೆ ಅನ್ನೋದನ್ನು ಹಾಸ್ಪಿಟಲ್ ಅಲ್ಲಿ ನೋಡಿದ್ದೆ. ಹೀಗಾಗಿ ಇಲ್ಲಿಯವರೆಗೆ ಮೂವತ್ತಾರು ಬಾರಿ ರಕ್ತದಾನ ಮಾಡಿದ್ದೇನೆ. ನೂರ ಇಪ್ಪತ್ತು ಜನರಿಗೆ ರಕ್ತವನ್ನು ಏರ್ಪಾಟು ಮಾಡಿಕೊಟ್ಟಿದ್ದೇನೆ. ಇದು ಈ ಅಂಗವಿಕಲನ ಸಾಧನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಗಣೇಶ್ ಅಂತ. ನನಗೆ ಎರಡು ಸಾವಿರದ ಹದಿನೆಂಟರಲ್ಲಿ ಆ್ಯಕ್ಸಿಡೆಂಟ್ ಆಗಿ ಒಂದು ಕಾಲು ಕಟ್ಟಾಯಿತು. ನಮ್ಮಮ್ಮ ಐದು ಲಕ್ಷ ಸಾಲ ಮಾಡಿ ನನ್ನ ಕಾಪಾಡಿದ್ರು. ಸಾಲ ತೀರ್ಸೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ನನ್ನ ಜೀವನ ಕೇಳೋರು ಯಾರೂ ಇಲ್ಲ. ತುಂಬ ಕಷ್ಟ ಆಗೋಗಿದೆ ಸಾಲ ತೀರ್ಸೋಕ್ಕೆ. ಪ್ಲೀಸ್ ಯಾರು ಸಹಾಯ ಮಾಡಿ. ಈ ಅಂಗವಿಕಲನ ಕಷ್ಟಕ್ಕೆ ಯಾರು ಆಗಿ ಪ್ಲೀಸ್ ದಯಮಾಡಿ. ಯಾವ ನೆಂಟರಿಷ್ಟರು ಸಂಬಂಧಿಕರು ನೆಂಟರು ಯಾರೂ ಆಗಿಲ್ಲ. ಪ್ಲೀಸ್ ನನ್ನನ್ನು ಕಾಪಾಡಿ. ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ.